Suryakanta versus Chandrakanta.
ಅತ್ತೆ ಸೊಸೆಯಂದಿರು ಪಾರ್ಟ್ ಒನ್.
ಒಂದೂರಲ್ಲಿ ಸುಂದರಮ್ಮ ಎಂಬ ಮಹಿಳೆ ಇದ್ಲು. ಅವರಿಗೆ ಇಬ್ರು ಸೊಸೆಯಂದಿರು. ದೊಡ್ಡ ಸೊಸೆ ವಂದನ, ಚಿಕ್ಕ ಸೊಸೆ ನಂದಿನಿ. ಸುಂದರಮ್ಮ ಮನೆಯ ಹಿರಿಯಳಾಗಿದ್ಲು. ಅವಳು ಹೇಗೆ ಹೇಳ್ತಿದ್ಲು ಎಲ್ರೂ ಹಾಗೆಯೇ ಮಾಡ್ತಾ ಇದ್ರು. ಹೀಗೆ ದಿನ ಕಳೆಯುತ್ತಿತ್ತು. ಒಂದು ದಿನ ಸುಂದರಮ್ಮ ಹಾಲ್ನಲ್ಲಿ ಕುಳಿತು
ನಂದಿನಿ, ನಂದಿನಿ
ಹೀಗೆ ಜೋರಾಗಿ ಕರೆಯುತ್ತಿದ್ಲು. ನಂದಿನಿ ಅತ್ತೆ ಹತ್ರ ಬಂದು,
ಆ ಅತ್ತೆಮ್ಮ ಹೇಳಿ, ಏನ್ ಬೇಕು? ನಿಮ್ಮ ಅಕ್ಕ ಎಲ್ಲಿದ್ದಾಳೆ? ಹಾ, ಅವ್ರ ಅತ್ತೆ ಮನೆಯಲ್ಲಿದ್ದಾಳೆ. ಅಯ್ಯೋ ಹುಚ್ಚಿ, ನಿನ್ ಜೊತೆಲುತ್ತಿದ್ದ ಅಕ್ಕನ್ ಕೇಳಿಲ್ಲ, ಈ ಮನೆ ಇನ್ನೊಂದ್ ಸೊಸೆನ್ ಕೇಳಿದ್ದು. ಅವ್ರ ಮನೇಲೇ ಇದ್ದಾರೆ, ಕರೀಲಾ? ಏನ್ ಬೇಕಾಗಿಲ್ಲ, ನನ್ ತಲೆನೋವಾಗಿದೆ, ರೂಮಲ್ಲಿ ಮಾತ್ರೆ ಇದೆ, ಹೋಗ್ ತಗೊಂಡ್ ಬಾ. ಆಯ್ತು.
ಹೀಗೆ ಹೇಳಿ ಒಳಗೆ ಹೋದ್ಲು. ಅವಳು ಒಳಗೆ ಹೋಗುವಾಗಲೇ ವಂದನ ಚಹಾದ ಕಪ್ಪನ್ನು ತಂದು,
ಅತ್ತೆಮ್ಮ ಟೀ ತಗೊಳ್ಳಿ. ನಾನ್ ಕೇಳಿಲ್ಲ ಅಲ್ವಮ್ಮ? ತಲೆನೋವಂದ್ರಿ ಅಲ್ವಾ ಅತ್ತೆ, ಮಾತ್ರೆ ಹೆಂಗ್ ಹಾಕೋತೀರಾ? ಅದಕ್ಕೆ ಸ್ಟ್ರಾಂಗ್ ಆಗಿ ಒಂದ್ ಟೀ ತಗೊಂಡ್ ಬಂದಿದ್ದೀನಿ, ತಗೊಳ್ಳಿ.
ಹೇಳಿ ಕೊಟ್ಲು. ಆ ಚಹಾವನ್ನು ತೆಗೆದುಕೊಂಡು ಸುಂದರಮ್ಮ ಮೆಲ್ಲನೆ ನಕ್ಕು ಕುಡಿತಾ ಇದ್ಲು. ಆವಾಗಲೇ ನಂದಿನಿ ಬಂದು,
ಅತ್ತಮ್ಮ ಟ್ಯಾಬ್ಲೆಟ್ ಬೇಡ ಬಿಡು, ನಿಮ್ಮಕ್ಕ ಟೀ ಕೊಟ್ಲು. ಕೊಟ್ಲಾ? ಕೊಡ್ತಾಳೆ, ಬಚ್ಚಿಟ್ಕೊಂಡಿದ್ದು ಎಲ್ಲ ಕೇಳ್ತಾ ಎಲ್ಲ ಮಾಡಕ್ತಾಳೆ.
ಹೀಗೆ ಮನಸ್ಸಿನಲ್ಲಿ ಎಣಿಸ್ಕೊಳ್ತಾ ಇದ್ಲು. ಆಗ ವಂದನ
ನಿನ್ಗೆ ಏನ್ ಕೆಲ್ಸ ಮಾಡಕ್ ಬರಲ್ಲ ಅಲ್ವೇ?
ಹೀಗೆ ಯೋಚಿಸ್ತಾ ಇದ್ಲು. ಹೀಗೆ ಹೊರಗಡೆಯಿಂದ ಎಲ್ಲಾ ಸೊಸೆಯಂದಿರು ನೆಗೆಸಿ ನಗಾಡ್ತಾ ಇದ್ರು. ಆದ್ರೆ ಒಳಗಿನಿಂದ ತುಂಬಾನೇ ದ್ವೇಷ, ಮತ್ಸರ ಹಾಗೂ ಕೋಪ ತುಂಬಿಕೊಂಡಿತ್ತು. ಯಾರಿಗೂ ಗೊತ್ತಾಗಬಾರ್ದಂತ ಮನೆಯಲ್ಲಿ ಹೀಗೆ ನಾಟಕ ಮಾಡ್ತಾ ಇದ್ರು. ಹೀಗೆಯೇ ದಿನ ಉರುಳ್ತಾ ಇತ್ತು. ಒಂದು ದಿನ ಒಬ್ಬ ಸನ್ಯಾಸಿ ಅವರ ಮನೆಯ ಮುಂದೆ ಬಂದು, ಅಮ್ಮ, ಮನೆಯಲ್ಲಿ ತಿನ್ನಲೇನಾದ್ರೂ ಸಿಗ್ಬಹುದಾ?
ಮನೆಯೊಳಗಡೆ ಬಂದು ಕುತ್ಕೊಳ್ಳಿ ಸ್ವಾಮಿ.
ನನ್ಗಂತೂ ಬೇಡ.
ನಿಮ್ಗಲ್ವಾ, ಬೇರೆ ಯಾರ್ಗೆ?
ಇಲ್ಲಿ ನೋಡಿ, ನನ್ನ ಹತ್ರ ಇರುವ ನಾಯಿಗೆ ಬೇಕಾಗಿದೆ.
ನಾಯಿಗ?
ಹಾ ಅಮ್ಮ, ನಿನ್ನೆಯಿಂದ ಇದು ಏನೂ ತಿಂದಿಲ್ಲ.
ಆಯ್ತು ಸ್ವಾಮಿ.
ಹೀಗೆ ಹೇಳಿ ಒಳಗೆ ಹೋಗಿ ಬಟ್ಟಲಿನಲ್ಲಿ ಊಟವನ್ನು ತಂದು ನಾಯಿಯ ಮುಂದೆ ಇಟ್ಬಿಟ್ಲು. ಆ ನಾಯಿಯು ಎಲ್ಲಾ ಊಟವನ್ನು ತಿಂದು ಮುಗಿಸಿತು. ನಾಯಿ ತಿಂದ ತಕ್ಷಣವೇ ಸನ್ಯಾಸಿ ಅಲ್ಲಿಂದ ಹೊರಟು ಹೋಗುವಾಗ, ಆ ಬಟ್ಟಲನ್ನು ತೊಳೆಯಬೇಡಿ, ಅದನ್ನು ಹಾಗೆಯೇ ಮನೆಯ ಹಿಂದೆ ಇಟ್ಟು ಬಿಡಿ ಹೀಗೆ ಹೇಳ್ತಾನೆ. ಆ ಮಾತನ್ನು ಕೇಳಿ ಸುಂದರಮ್ಮ,
ಯಾಕ್ ಸ್ವಾಮಿ?
ಹೂತು ಹಾಕಿ ಒಂದು ವಾರದ ನಂತರ ನೋಡಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ಒಂದು ವಾರದ ನಂತರವೇ ಅದನ್ನು ತೆಗೆದು ನೋಡಿ, ಅದಕ್ಕಿಂತ ಮುಂಚೆ ತೆಗೆಯಬೇಡಿ. ಹೀಗೆ ಹೇಳಿ ಅಲ್ಲಿಂದ ಹೊರಟು. ಅವ ಹೋದ ತಕ್ಷಣವೇ ಸುಂದರಮ್ಮ ಒಳಗೆ ಹೋಗಿ
ಯಾಕ್ ಸನ್ಯಾಸಿ ಇದನ್ ಮನೆ ಹಿಂದ್ಗಡೆ ಹೂತಾಕ ಕೇಳಿದಾರೆ?
ಹೀಗೆ ಯೋಚಿಸುತ್ತಾ ಒಳಗೆ ಹೋಗ್ತಾ ಇದ್ಲು. ಆವಾಗಲೇ ನಂದಿನಿ ಹೊರಗೆ ಬಂದು,
ಏನತ್ಯಮ್ಮ ತಟ್ಟೆ ಇಟ್ಕೊಂಡು ಎಲ್ಲೋಗಿದ್ರಿ? ಈ ತಟ್ಟೆನ ಏನಕ್ಕೋ ಮಣ್ಣಾಕ್ ಮುಚ್ಚಿಡಕ್ ಕೇಳಿದ್ರೆ ಸ್ವಾಮೀಜಿ. ತಟ್ಟೆನ ಮಣ್ಣಾಕ್ ಮುಚ್ಚಕ್ ಹೇಳಿದ್ರ? ಒಂದ್ ವೇಳೆ ಬಂಗಾರು ನಿಧಿಗಳೇನಾದ್ರೂ ಬರತ್ತೇನೋ ಅತ್ತೆ, ಯಾಕ್ ಮಾಡ್ಬಾರ್ದು?
ಹಾ ಅತ್ತೆ, ಹಂಗೆ ಆಗಿರ್ಬೇಕು. ಸರಿ ಆಯ್ತು, ಇದನ್ ಮಣ್ಣಕ್ ಮುಚ್ಚಿಡೋಣ ಬಿಡಿ. ಒಂದ್ ವಾರ ಆದ್ಮೇಲೆ ಅದನ್ನ ತೆಗೆದ್ ನೋಡೋಣ. ಸರಿ ಆಯ್ತ್, ಬನ್ನಿ ಹೋಗೋಣ.
ಹೀಗೆ ಮೂವರು ಮನೆಯ ಹಿಂದೆ ಬಂದು ಚಿಕ್ಕ ಗುಂಡಿಯನ್ನು ತೋಡಿ ಬಟ್ಟಲನ್ನು ಇಟ್ಟು ಮಣ್ಣು ಹಾಕಿಬಿಡ್ತಾರೆ. ಆನಂತರ ಮನೆಯಲ್ಲಿ ಕುಳಿತುಕೊಂಡು ಯೋಚಿಸ್ತಾರೆ.
ಹಾ, ಒಂದ್ ವಾರ ಆದ್ಮೇಲೆ ತೆಗೆದ್ ನೋಡಿದ್ರೆ ಅದು ಬಂಗಾರ ಆಗಿರುತ್ತೇನೋ. ಅದೇ ನಿಜ ಆದ್ರೆ ನನ್ ಮೈ ತುಂಬಾ ಬಂಗಾರ ಮಾಡಿಸ್ಕೊಂಡ್ಬಿಡ್ತೀನಿ ನಾನು.
ಹೀಗೆ ಯೋಚಿಸ್ತಾಳೆ. ಆಗ ವಂದನ,
ಆ ಸನ್ಯಾಸಿ ಹಂಗ್ಯಾಕ್ ಹೇಳ್ಬಿಟ್ಟೋದ? ನಿಜವಾಗ್ಲೂ ಆ ಜಾಗದಲ್ಲಿ ನಮ್ಗೇನಾದ್ರೂ ನಿಧಿ ಸಿಗತ್ತಾ? ಹಾ,
ಹೀಗೆ ಯೋಚಿಸ್ತಾಳೆ. ಇಬ್ಬರೂ ಸೊಸೆಯಂದಿರನ್ನು ನೋಡಿ ಸುಂದರಮ್ಮ
ಇದು ನಡೆಯಕ್ ಮುಂಚೆನೆ ಇವ್ರು ಅದ್ರಲ್ಲಿ ಏನಿರತ್ತೆ, ಸಿಕ್ಕಿದ್ರೆ ಏನ್ ಮಾಡೋಣ, ಏನೇ ನೋಡೆ ಮಾಡಿಸ್ಕೊಳಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ.
ಹೀಗೆ ಮನಸ್ಸಿನಲ್ಲಿ ಯೋಚಿಸ್ತಾಳೆ. ಆಗ ಸುಂದರಮ್ಮನ ಗಂಡ ನಾರಾಯಣ ಬಂದು ಮೂವರನ್ನು ಯೋಚಿಸುತ್ತಾ ನೋಡಿ, ಇದೇನು ಮೂವರು ಸೇರಿ ಏನನ್ನು ಯೋಚಿಸ್ತಾ ಇದ್ದಾರೆ? ನನ್ಗೆ ಇನ್ನೊಂದ್ಸಲ ಮದುವೆ ಮಾಡ್ತಿಲ್ಲ ತಾನೆ? ಆ ಮಾತನ್ನು ಕೇಳಿ ಇಬ್ರು ಸೊಸೆಂದ್ರು ನೆಗಾಡ್ತಾ ಇದ್ರು. ಕೇಳಿ ಸುಂದರಮ್ಮ ಕೋಪದಿಂದ,
ಹಾ, ಅದೊಂದೇ ಕಡಿಮೆ ನಿಮ್ ಮುಖಕ್ಕೆ.
ಹಾಗಾದ್ರೆ ಅಷ್ಟೊಂದು ಆಳವಾಗಿ ಏನು ಯೋಚಿಸ್ತಾ ಇದೀಯಾ?
ಏನಿಲ್ಲ ಮಾವ, ಇವತ್ತು ನಮ್ ಮನೆಗೆ ಒಂದ್ ಸನ್ಯಾಸಿ ಬಂದು
ಹೀಗೆ ಎಲ್ಲವನ್ನು ಹೇಳಿಬಿಡ್ತಾಳೆ. ಎಲ್ಲವನ್ನು ಕೇಳಿಕೊಂಡು ನಾರಾಯಣ ಆಶ್ಚರ್ಯಗೊಂಡು, ಹಾಗೆಯೇ ಏನೂ ಇಲ್ಲ ಮಗಳೇ, ಅವನು ನಮ್ಮನ್ನು ಮೂರ್ಖರನ್ನಾಗಿಸುತ್ತಿದ್ದಾನೆ. ಒಂದು ವಾರ ಬಿಟ್ಟು ನೋಡಿ, ಅದರಲ್ಲಿ ಮಣ್ಣನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಹಾಗೆ ಯಾರ ಮೇಲೂ ನಂಬಿಕೆ ಇಡಬಾರ್ದು, ಇದೆಲ್ಲ ಸುಳ್ಳು ವಿಷಯ.
ಯಾಕಂಗ ಅನ್ಕೋಬೇಕು ಮಾವ? ಅವ್ರೇನಾದ್ರೂ ನಮ್ಮನ್ನ ಯಾಮರ್ಸ್ಬೇಕು ಅನ್ಕೊಂಡ್ರೆ ಆಗ್ಲೇ ಮನೆ ಒಳಗಡೆ ಬಂದು ಏನೋ ಒಂದ್ ಮಾಡಿ ಹೋಗ್ಬೇಕಾಗಿತ್ತಲ್ವಾ? ಮಣ್ ಮುಚ್ಚಿಟ್ಟು ಒಂದ್ ವಾರ ಆದ್ಮೇಲೆ ನೋಡಿ ಅಂತ ಯಾಕೆ ಹೇಳ್ತಾನೆ?
ಓ ದೇವರೇ, ಆ ಸನ್ಯಾಸಿ ಊರಿಗೆ ಹೋಗೋ ಬದಲು ಇಲ್ಲಿ ಏನೇನು ಹೇಳಿ ಹೋಗಿದ್ದಾನೆ, ಅದನ್ನೇ ಯೋಚಿಸುತ್ತಾ ನೀವು ಕುಳಿತಿದ್ದೀರಿ. ಹೋಗಿ ನಮ್ಗೆ ಒಂದು ಚಹಾ ಮಾಡಿ ತನ್ನಿ, ಹೋಗಿ ಬೇಗ
ಹೋಗಿ ನನ್ಗೆ ಸ್ವಲ್ಪ ಟೀ ತನ್ನಿ.
ಹೀಗೆ ಹೇಳುತ್ತಾನೆ. ಆಗ ವಂದನ ಅಲ್ಲಿಂದ ಎದ್ದು
ಈಗ್ಲೇ ತರ್ತೀನಿ ಮಾವ.
ಹೀಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಅತ್ತೆ ಸೊಸೆಯಂದಿರು ವಾರ ಯಾವಾಗ ಆಗುತ್ತದೆ, ಯಾವಾಗ ಆ ಗುಂಡಿಯನ್ನು ತೆಗಿತೇವೆ ಇದರ ಪ್ರತೀಕ್ಷೆಯನ್ನೇ ಮಾಡ್ತಾ ಇದ್ರು. ಹೀಗೆ ನೋಡ್ತಾ ನೋಡ್ತಾ ವಾರವೇ ಕಳೆದೋಯ್ತು. ಎಂಟನೇ ದಿನ ಅತ್ತೆ ಸೊಸೆಯಂದಿರು ಗುಂಡಿಯ ಹತ್ತಿರ ಹೋಗಿ
ಅತ್ತಿಯಮ್ಮ, ಇವತ್ತಿಗೊಂದ್ ವಾರ ಆಗ್ತಿದೆಯಲ್ವಾ, ತೆಗೆದ್ ನೋಡಣ್ವಾ? ಅದಕ್ಕೆ ಅಲ್ವೇ ಇಲ್ಲಿ ಬಂದಿದ್ದು. ಬಾ, ಇವಾಗ್ಲೇ ಸ್ಟಾರ್ಟ್ ಮಾಡೋಣ. ಆಯ್ತತ್ತೆ, ಎಲ್ಲ ರೆಡಿ ಆಗಿದೆ.
ಹೀಗೆ ಹೇಳಿದ ತಕ್ಷಣ ಸುಂದರಮ್ಮನ ಮಗ ವಾಸು, ವಿಷ್ಣು ಮತ್ತು ಅವಳ ಗಂಡ ನಾರಾಯಣ ಬಂದು, ಅಮ್ಮ ಏನ್ ಮಾಡ್ತಿದ್ದೀರಾ ನೀವು?
ನಿಮ್ ಹೆಂಡ್ತಿಯರ್ ನಿಮ್ಗೆ ಹೇಳಿಲ್ವಾ?
ಆದ್ರೆ ನೀವೆಲ್ಲ ಇಷ್ಟೊಂದು ಇಚ್ಛೆಯಿಂದ ಮಾಡ್ತೀರಾ ಎಂದು ಎಣಿಸ್ಕೊಳ್ಳೇ ಇಲ್ಲ. ಆ ಗುಂಡಿಯಲ್ಲಿ ಏನೂ ಇಲ್ಲದಿದ್ರೆ ಏನಾಗದೆ ಯೋಚಿಸಿ ಭಯ ಆಗ್ತಿದೆ ನಂಗೆ.
ಏನಾಗ್ತಾರ್ ಕಣೋ, ಏನೂ ಆಗಲ್ಲ, ನೀ ಬಂದು ಕೆಲ್ಸ ಶುರು ಮಾಡಿ.
ಆಯ್ತಮ್ಮ, ಹೀಗೆ ಹೇಳಿ ಗುಂಡಿಯನ್ನು ಅಗಿತಾ ಇದ್ರು. ಅತ್ತೆ ಸೊಸೆಯಂದಿರು ತುಂಬಾ ಆಕಾಂಕ್ಷೆಯ ದೃಷ್ಟಿಯಿಂದ ನೋಡ್ತಾ ಇದ್ರು. ಇಬ್ರೂ ಸೋದರರು ಸೇರಿಕೊಂಡು ಹೊಂಡವನ್ನು ಅಗಿತಾ ಇದ್ರು. ಅದರಲ್ಲಿ ಹೂತಿಟ್ಟ ಬಟ್ಟಲ್ನಲ್ಲಿ ಮಣ್ಣನ್ನು ನೋಡಿ ಎಲ್ರೂ ಆಶ್ಚರ್ಯಚಕಿತರಾಗ್ತಾರೆ. ನಾನು ಹೇಳಿದ್ನಲ್ಲ, ಏನೂ ಸಿಗಲ್ಲ, ಹೂತಿಟ್ಟ ಬಟ್ಲಲ್ಲಿ ಬರೀ ಮಣ್ಣೇ ಸಿಗ್ತದೆ.
ಅಯ್ಯೋ ಅಯ್ಯೋ.
ಹೀಗೆ ಹೇಳಿ ಎಲ್ರೂ ಬೇಜಾರಾದ್ರು. ವಾಸು ಆ ಬಟ್ಲನ್ನು ಹಿಡ್ಕೊಂಡು ಮಣ್ಣನ್ನು ತೆಗಿತಾ ಇದ್ದ. ಆ ಬಟ್ಲಲ್ಲಿ ಅಚ್ಚಗಳು ನೋಡಲು ಸಿಕ್ಕು. ಅದನ್ನು ನೋಡಿ, ಅಮ್ಮ, ಈ ಬಟ್ಲಲ್ಲಿ ಇದಕ್ಕಿಂತ ಮುಂಚೆ ಯಾವ್ದಾದ್ರೂ ಅಚ್ಚ ಇತ್ತಾ?
ಇಲ್ಲ ಕಣೋ.
ಈಗ ಇದ್ಯಮ್ಮ, ಹೀಗೆ ಹೇಳ್ತಾನೆ. ಆ ಮಾತನ್ನು ಕೇಳಿ ಎಲ್ರೂ ಇನ್ನೊಮ್ಮೆ ಆಶ್ಚರ್ಯಚಕಿತಗೊಳ್ತಾರೆ. ಆ ಬಟ್ಲಲ್ಲಿ ಏನು ಅಚ್ಚ ಇತ್ತು? ಇದ್ರಿಂದ ಇಬ್ರು ಸೊಸೆಂದ್ರು ಏನನ್ನು ಪಡೆದುಕೊಂಡ್ರು? ಇದೆಲ್ಲ.